ದಾಂಡೇಲಿ ತಾಲೂಕು ಮಾಜಿ ಸೈನಿಕರ ಸಂಘಕ್ಕೆ ನೂತನ ಪದಾಧಿಕಾರಿಗಳ ಆಯ್ಕೆ. ದಾಂಡೇಲಿ ತಾಲೂಕಿನ ಮಾಜಿ ಸೈನಿಕರ ಸಂಘದ ನೂತನ ಪದಾಧಿಕಾರಿಗಳ ಆಯ್ಕೆ ಪ್ರಕ್ರಿಯೆ ಸಭೆಯು ಭಾನುವಾರ ಸಂಜೆ 5:30 ಗಂಟೆಗೆ ದಾಂಡೇಲಿ ನಗರದ ಸಂತೋಷ್ ಹೋಟೆಲ್ ಸಭಾಭವನದಲ್ಲಿ ಜರುಗಿತು. ಸಂಘದ ನೂತನ ಸಾಲಿನ ಅಧ್ಯಕ್ಷರಾಗಿ ಸಹದೇವ್ ಗೋಡ್ಸೆ, ಉಪಾಧ್ಯಕ್ಷರಾಗಿ ನಾಮದೇವ್ ಮಾಳವದೆ, ಕಾರ್ಯದರ್ಶಿಯಾಗಿ ಎಸ್ಎನ್ ಪಾಟೀಲ್, ಸಹ ಕಾರ್ಯದರ್ಶಿಯಾಗಿ ಸಗುಣ ನಾಯ್ಕ್ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಮಾಜಿ ಸೈನಿಕರ ಸಂಘದ ಮಹಮ್ಮದ್ ಆಸಿಫ್, ರವಿಕಾಂತ್ ಕಂಬದ್ಕೋಣೆ, ಫಿಲಿಪ್ ಹಾಗೂ ಸಂಘದ ಸದಸ್ಯರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
जो है वो हम करेक्ट करेंगे। इसके बाद वो चुकना नहीं चाहिए। और जो भी आजकल काम करना है या प्रिंटिंग करना है या कुछ भी करना है और या कोई भी हम बिल बनाना है या कहीं भी जाना है, तो उसके लिए क्या होता है साहब, विदाउट पैसे का काम नहीं बनता है। या फिर पूरे कंट्रीब्यूशन हमारा प्रेसिडेंट या मैं या डालना वो ठीक नहीं लगता है। वो टीम वर्क होने के कारण।